ನೋಡಿ, ನಿಮ್ಗೆ ನೆನಪಿದ್ಯಾ ನಿಮ್ಮ ರಿಲೇಟಿವ್ ಡಾಕ್ಟರ್ ಹರ್ಷ ಹೆಂಗಿದ್ದಾರೆ?
ಅಲ್ಲಲ್ಲ, ನನಗೆ ಇದು
ನಿಮ್ಮ ದೂರದ ಕಜಿನ್ನು.
ಡಾಕ್ಟ್ರ್ ಓದ್ಕೊಂಡ್ಬಿಟ್ಟಿದ್ನಲ್ಲ, ಒಂದು ಹಿಂಸೆ ಕೊಟ್ಟಾರ ರಾತ್ರಿ ಎಲ್ಲ.
ಆಯ್ತು, ಅದು ಒಂದು 12 ವರ್ಷ.
ಇದು ನಾನು ಇದನ್ನು ಒಂದು ಕೆಲಸ ಮಾಡೋಣ, ಇದನ್ನು ಹೀಗೆ ಇದನ್ನು ನೀವು ಕೇಳಿದ ಪ್ರಶ್ನೆಗೆ ಉತ್ತರ ನಾನು ಹೇಳ್ತೀನಿ.
ಹಾಂ,
ಒಬ್ಬ ಡಾಕ್ಟ್ರು MD ಓದ್ಕೊಂಡಿದ್ರು, ಬಂದ್ಬಿಟ್ಟು ನಾನು ಸಾಹಿತ್ಯ ಬರೀತೀನಿ ಸರ್, ಏನು ಬರೀತೀಯಪ್ಪ ಅಂತ ಒಂದು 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 ಇಷ್ಟು ಬರ್ಕೊಂಬಂದ್ಬಿಟ್ಟಿದ್ದಾರೆ. ಒಂದರಲ್ಲೂ ವಿಚಾರ ಇಲ್ಲ, ಒಂದರಲ್ಲೂ ಉಪಯೋಗ ಇಲ್ಲ. ಅವತ್ತು ಶಂಕರ ನನ್ನ ಜೊತೆ ಇದ್ದ.
ಈಗ
ಏನಾಯಿತು, ಅವರು ಬರೆದಿರೋದು ನಾನು ಹಿಂಗಲ್ಲಪ್ಪ, ಯಾವ್ದಾದ್ರು ಒಂದು ಒಳ್ಳೆ ಹಾಡು ಹಿಡ್ಕೋ, ಅದಕ್ಕೆ ಪ್ಯಾರಲ್ ಲಿರಿಕ್ಸ್ನ ಬರೆಯೋ ಮುಖಾಂತರ ಲಿರಿಸಿಸ್ಟ್ ಆಗು. ಅಂದರೆ ಈಗ ಬೆಳದಿಂಗಳಾಗಿ ಬಾ ಒಳ್ಳೆ ಹಾಡು, ಆ ಬೆಳದಿಂಗಳಾಗಿ ಬಾ ಹಾಡನ್ನು ನಾವು ಕನ್ನಡಕ್ಕೆ ಬೇರೆ ಥರ ಬರೆಯೋದ್ರೆ, ಹನುಮಂತನಾಗಿ ಬಾ ಶ್ರೀರಾಮನಾಗಿ ನಾನು ಆಶ್ರಯವನು ಆ ಥರ. ಸೊ ಅವಾಗ ಅರ್ಥ ಕಾನ್ಸೆಪ್ಟ್ ಎಲ್ಲವೂ ನಿಂಗೆ ಕಂಟ್ರೋಲ್ ಸಿಗುತ್ತೆ. ಒಂದಷ್ಟು ಬರ್ಕೊಂಬ ಅಂತ ಅವ್ನು ಹೋಗಿ 11 12 ವರ್ಷ ಆಯ್ತಾನ, ಇನ್ನೂ ಬಂದಿಲ್ಲ ಅವನು ವಾಪಸ್ಸು.
ಒಂದು 2 ವರ್ಷ ಆಯಿತು.
ಆ ಡಾಕ್ಟ್ರು ಬಂದಿಲ್ಲ. ಅದೆಲ್ಲ ಏನಾಯಿತು, ಇವನೇನು ಮಾಡ್ತಾನೆ ಭೂಪತಿ, ಮುಖ ತೋರ್ಸಲ್ಲಿ, ಇಲ್ಲೇ ತೋರ್ಸ, ಇಲ್ಲ ಇವನೇನು ಮಾಡ್ತಾನೆ.
ಮುಂಗಾರು ಮಳೆ ಟೈಮಲ್ಲಿ ಎಲ್ಲ ಕಡೆ
ಅದ್ರ ಮಾರನೇ ದಿನ ಪ್ರೊಡ್ಯೂಸರ್ ಮೀಟಿಂಗ್ ಇತ್ತು, ನಾವು ಹೋಗಬೇಕಿತ್ತು. ನಾನು ಡ್ರೈವ್ ಮಾಡ್ತಿದ್ದೆ, ಅವ್ರು ರಾಜಾ ಸೀಟಲ್ಲಿ ಕೂತಾನೆ, ಓಡಿಸ್ಕೊಂಡು ಹೋಗ್ತಾ ಇದ್ದೀನಿ. ಏನು ಕೇಳ್ತಾನೆ, ನಾನೊಂದು ಹಾಡು ಬರ್ತಿದ್ದೀನಿ ಗುರುಗಳೇ ಅಂತ. ನನಗೆ ಶಾಕು, ನಿನ್ನೆ ಆ ಡಾಕ್ಟ್ರು ಬಂದು ಹಿಂಸೆ ಕೊಟ್ಬಿಟ್ಟು ಹೋಗಿದ್ದಾನೆ, 8 ಅವರ್ ನನಗೆ ಬೇಡದ ಹಾಡೆಲ್ಲ ಕೇಳಿಸಿ ಹಿಂಸೆ ಕೊಟ್ಟಿದ್ದಾನೆ, ನೀನೇನು ಬರ್ದಿದ್ಯೋ, ಯಾವನು ಗಲಾಟೆ ಮಾಡ್ತಿದ್ದ, ನಿಮ್ಮ ಮನೆ ಮುಂದೆ ಪ್ರತಿಭಟನೆ ಮಾಡ್ತಿದ್ದ ಅಂದ್ಬಿಟ್ಟು ಸಾಂಗ್ ಬರ್ದಿದ್ದೀನಿ ಅಂತ.
ಮೈಸೂರಿಗೆ ಹೋಗ್ತಾ ಇದ್ವಿ.
ಮೈಸೂರಲ್ಲ, ಕಲ್ಯಾಣ್ ನಗರ್, ಇವ್ರದ್ದು ಇದ್ರ ಪ್ರೊಡ್ಯೂಸರು.
ಹಾಂ, ಕರೆಕ್ಟ್, ಸರಿ ಸರ್. ಇದು ನಮ್ಮ ಡೆಬರಷ್ಯಾ.
ಹಾಂ, ಅಲ್ಲಿಗೆ ಹೋದಾಗ ಆವಾಗ ನೀನು ಹೇಳಿದ ಜ್ಞಾಪ ಇದೆ, ನಿಲ್ಲಿಸ್ಬಿಟ್ಟು, ಹಾಗಾದ್ರೆ ನೀವು ಬಡವರು ಬರ್ದಿದ್ದೆಲ್ಲ ಕೇಳಲ್ಲ, ನೀವು ಡಾಕ್ಟ್ರದಾಗ ಕೇಳೋದ ಅಂತ ಗಾಡಿ ನಿಲ್ಲಿಸ್ಬಿಟ್ಟು, ಇಲ್ಲ ಇಲ್ಲ ನೀ ಏನು ಬರ್ದಿದ್ದಿ ಅದು ಹೇಳೋ ಕೇಳೇ ಬಿಡ್ತೀನಿ, ಆದಂಗಾಗಲಿ ಅಂದ್ಬಿಟ್ಟು ಗಾಡಿ ನಿಲ್ಲಿಸ್ದೆ ಸೈಡ್ಗೆ, ನೆರಳಿಗೆ ಹಾಕಿಯಿಂದ ನೆರಳಿಗಾಕ್ದೆ. ಅಲ್ಲಿ ಹಾಡ್ದ. ಅದೇನಾಗಿದೆ, ಆ ಡಾಕ್ಟ್ರಿಗೆ ಹೇಳಿದ ಪಾಠನ ಅರ್ಥ ಮಾಡಿಕೊಂಡವನು ಇವನು. ಅವತ್ತು ಮುಂಗಾರು ಮಳೆ ಹಿಟ್ಟಾಗಿತ್ತು. ಅದರಲ್ಲಿ ಒಂದು ಹಾಡಿಗೆ ಇವನು ಬರ್ದಿದ್ದ, ಅದನ್ನು ಹಾಡಿಸ್ತೀನಿ.
ತುಂಬ ಮೀಟಾಗಿ ನಮ್ಗೆ ಗ್ಯಾಪ್ ಆಯ್ತಲ್ಲ.
ಹಾಂ
ಅಲ್ಲ, ಇದು ಮುಂಗಾರು ಮಳೆದು ಸೂಪರ್ ಡೂಪರ್ ಹಿಟ್ ಸಾಂಗ್ ಅದು.
ಹಾಂ ಹಾಂ
ಅಂದರೆ ಒಂದು ಬೇಸಿಕ್ಕಾಗಿ ನೀವು ಕಲಿಬೇಕು ಅಂದರೆ ಏನು ಕಲ್ಪನೆ ಅಂತಲ್ಲ.
ಹಾಂ ನೀನು ಹಾಗೆ ಸುಮ್ಮನೆ ಬಿಟ್ಬಿಟ್ಟು ಹೇಳು ಅಲ್ವಾ?
ಯಾಕೋ ಏನು ಗೊತ್ತಾಗ್ತಿಲ್ಲ, ಇತ್ತೀಚೆಗೆ ನಿದ್ದೆ ಇಲ್ಲ, ಅನುಕ್ಷಣವು ನೆನಪಿಗೆ ಬಂದು ಒಂದೇ ಸಮನೆ ಕಾಡುವೆಯಲ್ಲ, ಯಾಕೆ ಹುಡುಗಿ ತಲೆಯ ಕೆಡಿಸಿದೆ, ನನ್ನ ಪ್ರೀತಿ ಬಲೆಗೆ ತಳ್ಳಿದೆ, ಬೇಡಿ ಹಾಕಿದೆ,
ಇದು ಈ ಥರ ಬರ್ದ್ನಾ? ಇದು ಮಜಾ ಅಂದರೆ ಕೇಳಿದೆ, ಅಲ್ಲ ಕಣ, ಜಯಂತ್ ಕಾಯ್ಕಿಣಿಯವರು ಹಾಗೇ ಸುಮ್ಮನೆ ಅಂತ ಬರ್ದಿದ್ದಾರೆ, ನೀನು ಹುಡುಗಿ ಕೈ ಕೊಟ್ರೆ ಏನೋ ಮಾಡ್ತೀನಿ ಅಂತ, ಹೋಗೇ ಸುಮ್ಮನೆ ಅಂತ.
ಹೋಗೆ ಸುಮ್ಮನೆ.
ಇವತ್ತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.